ನಮಸ್ತೆ. ಇವತ್ತು ಮಲ್ಲಿಗೆ ಗಿಡಗಳ ಕಂಡೀಷನ್ನು ನೋಡೋಣ ಅಂತ ಬಂದಿದ್ದೀನಿ. ಬಂದ ತಕ್ಷಣ ನೋಡಿ ಈ ಥರ ಹೂವು ನೋಡ್ಬಿಟ್ಟು ಖುಷಿ ಆಯಿತು. ಎಲ್ಲ ಕಡೆ ದಾಸವಾಳ ತುಂಬ ಚೆನ್ನಾಗಿ ಅರಳಿದ್ವು. ಆಮೇಲೆ ಹನ್ನೊಂದು ಗಂಟೆ ಇವಾಗ, ಇನ್ನೂ ನೀರು ಹಾಕಿರೋದು ಕೆಳಗಡೆ ಒದ್ದೆ ಕೂಡ ಆರಿಲ್ಲ. ಅದು ಅಲ್ಲದೆ ದಿನ ನೀರು ಸ್ಪ್ರೇ ಮಾಡ್ತಾಯಿರ್ತೀವಿ. ರೋಡಲ್ಲೆಲ್ಲ ತುಂಬ ಅಗದ್ಬಿಟ್ಟಿದ್ದಾರೆ ಬೆಂಗಳೂರಲ್ಲೆಲ್ಲ, ಎಲ್ಲ ಕಡೆನೂ ಆ ಥರ ರೋಡ್ ಅಗದ್ಬಿಟ್ಟು ಧೂಳು ಜಾಸ್ತಿ ಮನೆ ಒಳಗೆ. ಇನ್ನು ಮೈನ್ ರೋಡಲ್ಲಿದ್ದವ್ರ ಅವಸ್ಥೆ ಅಂತೂ ಬೇಡವೇ ಬೇಡ, ಆ ಥರ ಇದೆ. ಅದರಿಂದ ಡೈಲಿ ನೀರು ಸ್ಪ್ರೇ ಮಾಡ್ತೀವಿ. ಗಿಡಕ್ಕೆ ನೀರು ಹಾಕಿದ್ಮೇಲೆ ಸ್ಪ್ರೇ ಮಾಕ ಕಂಪಲ್ಸರಿ ಮಾಡೋದ್ರಿಂದ ಗಿಡಗಳು ನಿಮ್ಗೆ ಹಸ್ರಾಗಿ ಕಾಣುತ್ತೆ. ಇಲ್ಲಾಂದರೆ ನಮ್ಮದು ಮೇನ್ ರೋಡು ತುಂಬ ಧೂಳಿರುತ್ತೆ. ಇದು ನೋಡಿ, ನಿನ್ನೆ ತೋರಿಸಿದ್ನಲ್ವ ಮೊಗ್ಗಾಗಿದ್ದು, ಇವತ್ತು ನೋಡಿ ಅರಳಿದೆ. ಎಷ್ಟು ದೊಡ್ಡ ಹೂವು ಅಂತ ಗೊತ್ತಾಗುತ್ತೆ ನಿಮಗೆ. ಇದು ಇನ್ನೂ ಒಂದು ದೊಡ್ಡ ಗಿಡ ಇದೆ, ಅದು ಹೂವು ಇರೋದೇ ನೋಡಿ ತಂದಿದ್ದೆ. ಒಂದೇ ಪಾಟಲ್ಲಿ ಮೂರು ಗಿಡ ಇದ್ವಲ್ಲ, ಬೇರೆ ಬೇರೆ ಇರುತ್ತೆ ಅಂತಂದರೆ ಎರಡನೇ ಗಿಡನೂ ಸೇಮ್ ಅದೇ ಐತೆ. ಇನ್ನೂ ಒಂದು ಇದು ಕಟಿಂಗ್ ಇಟ್ಟು ಬಂದಿರೋದು, ಇದು ಯಾವುದೋ ಗೊತ್ತಿಲ್ಲ, ಇನ್ನೂ ಹೂವು ಬಿಟ್ಟಿಲ್ಲ. ಇವನ್ನೆಲ್ಲ ರೀಪಾಟ್ ಮಾಡ್ಕೋಬೇಕು ನಾನು ಅಂದ್ಕೊಂಡು ಇದನ್ನು ಅಷ್ಟೇ ರೀಪಾಟ್ ಮಾಡೋಣ. ಆಮೇಲೆ ಮಲ್ಲಿಗೆ ಗಿಡ ಚಿಕ್ಕ ಚಿಕ್ಕದ್ರಲ್ಲಿ ಇಟ್ಟಿದ್ದಲ್ಲ, ಚಿಕ್ಕದ್ರಲ್ಲಿ ನಾನೇ ಪಾಟ್ ರೆಡಿ ಮಾಡ್ಕೊಂಡು ಮಾಡೋಣ ಇವತ್ತು ಕೆಲಸ ಅಂತ ಮೇಲೆ ಬಂದೆ. ನಮ್ಮ ಅಳಿಯನೂ ಹೋದರು, ನನ್ನ ಮೊಮ್ಮಗ ಕಾಲೇಜ್ಗೆ ಹೋದ, ನನ್ನ ಮಗ ನಾನು ಟಿಫನ್ ಮಾಡಿ ಮೇಲಕ್ಕೆ ಬಂದ್ವಿ. ಬಿಸಿಲು ಇತ್ತಲ್ವ, ಹನ್ನೊಂದು ಗಂಟೆಗೆ ಕೆಲಸ ಮಾಡಿದ್ರಾಯ್ತು ಅಂತ ಬಂದೆ. ಕೊನೆಗೆ ಆ ಕೆಲಸ ಮಾಡಲಿಲ್ಲ, ಏನು ಕೆಲಸ ಮಾಡಿದೆ ಅಂತ ಹೇಳ್ತೀನಿ. ಈ ಥರ ಗಾರ್ಡನ್ ನೋಡ್ಕೊಂಡು ಬರ್ತಾಯಿದ್ದೆ. ಎಲ್ಲ ಹೂವುಗಳು ನೋಡ್ತಾ ನೋಡಿಸ್ತಾ ಇದ್ದೀನಿ ನಿಮಗೆ. ದೂರದಿಂದ ಫಸ್ಟ್ ತೋರಿಸಿದ್ನಲ್ವ, ಇವಾಗ ಹತ್ತಿರದಿಂದ ಎಲ್ಲ ಹೂವು ತೋರಿಸ್ಬಿಟ್ಟು ನಾನು ವಿಷಯಕ್ಕೆ ಬರ್ತೀನಿ. ವಿಡಿಯೋ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲಿಗೆ ಬಂದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ನೋಡೋರು ಒಂದು ಲೈಕ್ ಕೊಟ್ಟೋಗಿ ಕಮೆಂಟ್ ಮಾಡಿ ವಿಡಿಯೋ ಹೆಂಗಿದೆ ಅಂತ, ಖುಷಿಯಾಗುತ್ತೆ. ನೋಡಿ ದಾಸವಾಳ ಯಾವಾಗ ಫೆಬ್ರವರಿ ಹತ್ತಿರ ಬಂದ ತಕ್ಷಣ ಅವು ನಿದ್ದೆಯಿಂದ ಎಚ್ಚೆತ್ಕೊಂಬಿಟ್ಟು ಆಗಲೇ ಕಳೆ ಕಳೆ ಆಗ್ತವೆ. ಇವಾಗ ನಾವು ಸ್ವಲ್ಪ ಪ್ರೂನ್ ಮಾಡ್ಕೊಂಡು ರಿಪೋರ್ಟ್ ಮಾಡ್ಕೊಳ್ಳೋರು ಮಾಡ್ಕೋಬೋದು. ಫೆಬ್ರವರಿ ಬಂದ ತಕ್ಷಣ ಹೇಳಿದ್ದೀನಿ, ಫೆಬ್ರವರಿ ಬಂದ ತಕ್ಷಣ ಮಾಡ್ಕೋಬೋದು. ಹೊಸಬ್ರು ನೀವು ಹಾರ್ಡ್ ಪ್ರೂನಿಂಗ್ ಮಾಡ್ಕೋಬೇಡಿ, ಲೈಟಾಗಿ ಮಾಡ್ಕೊಳ್ಳಿ. ಆಮೇಲೆ ರೀಪಾಟ್ ಮಾಡೋವಾಗ ಬೇರು ಕೂಡ ಅಷ್ಟೇ ಲೈಟಾಗಿ ಕಟ್ ಮಾಡ್ಕೊಂಡು ಮಾಡ್ಕೊಳ್ಳಿ. ಹೊಸಬ್ರು ಅನುಭವ ಇರೋರಿಗೆ ಏನು ಹೇಳೋಕ್ಕೆ ಅವಶ್ಯಕತೆ ಇರಲ್ಲ ಅನ್ಕೊಂತಿದ್ದೀನಿ, ಅವ್ರಿಗೆಲ್ಲ ಗೊತ್ತಿರುತ್ತೆ. ಇದರಲ್ಲಿ ದಾಸವಾಳದಲ್ಲಿ ಎಲೆಗಳು ತುಂಬ ಕಮ್ಮಿ ಆಗಿದ್ದಾವಲ್ಲ, ಪ್ರೂನ್ ಮಾಡ್ಕೊಂಡಾಗ ಮತ್ತೆ ಗಿಡಗಳಿಗೆ ಎಲೆಗಳ ಸಂಖ್ಯೆ ಜಾಸ್ತಿ ಆಗುತ್ತೆ ಹೊಸ ಚಿಗುರು ಬಂದಾಗ. ಆವಾಗ ನೋಡೋಕ್ಕೆ ತುಂಬ ಖುಷಿ ಅನಿಸುತ್ತೆ. ಮಳೆಗಾಲ ಬರೋಷ್ಟೊತ್ತಿಗೆ ಗಿಡಗಳು ಒತ್ತೊತ್ತಾ ಬೆಳೀತವೆ. ಇದು ನಿನ್ನೆ ನಾನು ಕೀಳೋದು ಮರ್ತೋದೆ ಕೆಳಗಡೆಯಿಂದ, ಆದರೂ ಅರಳಿದೆ, ಸ್ವಲ್ಪ ಬಾಡಿದೆ ಅಷ್ಟೇ. ನೋಡಿದೆ ಇವತ್ತು. ಆಮೇಲೆ ಇವೆಲ್ಲ ಹೂವು ನೋಡ್ಕೊಂಬಿಟ್ಟು ನಾನು ಒಂದೊಂದೇ ಒಂದೊಂದೇ ವಿಡಿಯೋ ಮಾಡ್ಕೊಂಡು ಒಂದೊಂದೇ ಒಂದೊಂದೇ ಕೈಯಲ್ಲಿ ಚಿಕ್ಕ ಚಿಕ್ಕ ಪಾಟ್ಗಳಲ್ವ ಅವೆಲ್ಲ ತಗೊಂಬಂದು ಒಂದು ಕಡೆ ಇಟ್ಟಿದ್ದೀನಿ, ತೋರಿಸ್ತೀನಿ ನಿಮಗೆ. ಇವಾಗ ಇಷ್ಟು ನೋಡ್ಕೊಂಡೆ. ಇಲ್ಲೇ ಮ ಫಸ್ಟ್ ಸ್ಟಾರ್ಟಿಂಗ್ ಬರತ್ಲೇ ದಾಸವಾಳ ಕಾಣುತ್ತೆ. ಅದರಿಂದ ನೋಡಿದ ತಕ್ಷಣ ಮೆಟ್ಲತ್ತಿ ಬರೋವಾಗ ನೋಡಿದ ತಕ್ಷಣ ಎಷ್ಟು ಹೂವು ಬಿಟ್ಟಿದ್ದಾವೆ ಅಂತ ನಮಗೆ ಅನಿಸ್ಬಿಟ್ಟು ತುಂಬ ಖುಷಿಯಾಗ್ಬಿಡುತ್ತೆ. ಇವಾಗ ನಾನು ಇದೆಲ್ಲ ನೋಡ್ಕೊಂಡು ಆದಮೇಲೆ ಯಾವ್ಯಾವ ಗಿಡ ತಂದು ಇಟ್ಕೊಂಡಿದ್ದೀನಿ ಚಿಕ್ಕವು ಅಂತ ತೋರಿಸ್ತೀನಿ ನಿಮಗೆ. ಅವನ್ನ ಮಲ್ಲಿಗೆ ಗಿಡಗಳೇ ಸಾಮಾನ್ಯ, ಎರಡೇನೋ ದಾಸವಾಳ ಚಿಕ್ಕ ಕಟಿಂಗ್ ಇಟ್ಟಿರೋವು ಎಲ್ಲ ಬಂದಿದ್ದಾವೆ. ಆಮೇಲೆ ಮಲ್ಲಿಗೆ ಹೂವಿಂದು ಗಿಡಗಳ್ದು ಇದು ನೋಡಿ ಅವಸ್ಥೆ ಹೆಂಗಿದ್ದಾವೆ ಅಂತ, ಎಲ್ಲಿ ಬೇಕೋ ಅಲ್ಲಿ ಬೆಳೆದಿದ್ದಾವೆ, ಎಲ್ಲ ಮಾಡಿದ್ದಾವೆ. ಅದರಲ್ಲಂತೂ ಪಾಟಲ್ಲಿ ನೋಡೋಕ್ಕಾಗಲ್ಲ, ಅಷ್ಟು ಕಸ ಬೆಳೆದಿದ್ದಾವೆ. ಇವನ್ನೆಲ್ಲ ಪ್ರೂನ್ ಮಾಡ್ಕೋಬೇಕು. ಇವು ದೊಡ್ಡ ದೊಡ್ಡ ಮಾಡೋಕ್ಕೆ ಎತ್ತಿಟ್ಕೊಂಡು ಅಲ್ಲೇ ಮಾಡ್ಕೊಂಡು ಆಮೇಲೆ ಇಲ್ಲೆಲ್ಲ ಕ್ಲೀನ್ ಮಾಡಿ ತಂದಿಡಬೇಕು. ಅದೆಲ್ಲ ಭಾನುವಾರದ ದಿನವೇ ಮಾಡೋಕ್ಕಾಗೋದು. ಇವತ್ತು ನನ್ನ ಕೈಲಿ ಆಗೋದನ್ನು ನಾನು ಮಾಡೋಣ ಅಂತ ಬಂದೆ. ಯಾಕೆಂದರೆ ಭಾನುವಾರನೇ ಕಾಯ್ಕೊಂಡು ಕುಂತ್ರೆ ಮಲ್ಲಿಗೆ ಕೆಲಸ ಮುಗಿಯಲ್ಲ, ಯಾಕೆಂದರೆ ತುಂಬ ಗಿಡ ಇದ್ದಾವೆ. ಅದರಿಂದ ನಾನು ಸ್ವಲ್ಪ ಮಾಡ್ಕೊಂಬಿಟ್ರೆ ಚಿಕ್ಕ ಚಿಕ್ಕ ಕೆಲಸ, ದೊಡ್ಡದು ಅವರಿದ್ದ ಮಾಡೋಣ ಅಂತ ಬಂದೆ. ಬಂದುಬಿಟ್ಟು ಇವನ್ನೆಲ್ಲ ನೋಡ್ಬೆ ನೋಡಿದೆ ಯಾವ್ಯಾವ ತಗೊಂಡು ಹೋಗ್ಬೇಕು ಅಲ್ಲಿಗೆ ಅಂತ ನೋಡಿಬಿಟ್ಟು, ಚಿಕ್ಕ ಚಿಕ್ಕ ಪಾಟ ಆದರೆ ಒಂದೇ ಕೈಯಿಂದನೇ ತಗೊಂಡೋದೆ ನಾನು ವಿಡಿಯೋ ಮಾಡಿ. ಎಲ್ಲ ಅಲ್ಲಿಟ್ಬಿಟ್ಟು ಇನ್ನೇನು ಕೆಲಸ ಮಾಡಬೇಕು ಅನ್ನೋಷ್ಟೊತ್ತಿಗೆ ನಮ್ಮ ತಂಗಿಯವರು ಊರಿಗೆ ಹೋಗಿದ್ರಲ್ವ, ಅವ್ರ ಮಗಳು ಫೋನ್ ಮಾಡಿದ್ಲು. ಫೋನ್ ಮಾತಾಡ್ಕೊಂಡು ಮಾತಾಡ್ಕೊಂಡು ಬಂದೆ. ನೋಡಿ ಇಲ್ಲಿ ಇವಿಷ್ಟು ತಂದು ಇಲ್ಲಿ ಇಟ್ಕೊಂಡೆ. ಇವೆಲ್ಲ ತಂದು ಇಲ್ಲಿ ಇಟ್ಕೊಂಡು ಇನ್ನೇನು ಕೆಲಸ ಶುರು ಮಾಡಬೇಕು ಅಷ್ಟೊತ್ತಿಗೆ ಫೋನ್ ಬಂತು. ಫೋನಲ್ಲಿ ಮಾತಾಡಿ ಆಮೇಲೆ ಕೆಲಸ ಶುರು ಮಾಡೋಣ ಅಂದೆ. ಆಮೇಲೆ ಇಷ್ಟು ಕಸ ತೆಗೆದೆ. ಏನಂದು ನನಗೆ ಗೊತ್ತಿಲ್ಲದೇ ಬೇರೆ ಕೆಲಸ ಮಾಡಿ ಇಷ್ಟು ಕಸ ಬಂದಿದೆ ಬ್ಯಾಗಲ್ಲಿ. ಈ ಬ್ಯಾಗ್ ತರಕ್ಕೆ ಹೋಗಿದ್ದೆ ನಾನು. ಆ ಬ್ಯಾಗ್ ತೊಗೊಂಬರೋವಾಗ ಫೋನ್ ಬಂತು. ಆಮೇಲೆ ಇಲ್ಲಿಗೆ ಬಂದಿದ್ದೆ, ಅಷ್ಟರೊಳಗೆ ಫೋನ್ ಬಂತಲ್ವ, ಆ ಬ್ಯಾಗ್ ಅಲ್ಲೇ ಇಟ್ಬಿಟ್ಟು ನಾನು ಸುಮ್ಮನೆ ಮಾತಾಡೋದೇನು ಅಂತೇಳ್ಬಿಟ್ಟು ಇದರಲ್ಲಿ ಸ್ವಲ್ಪ ಮೇಲ್ಮೇಲೆ ಬೆಳೆದಿತ್ತಲ್ಲ ಹಣ್ಣಿನ ಗಿಡಗಳು, ಈ ಕಡೆ ಸೈಡು ಒಂದು ಸರಿ ಕ್ಲೀನ್ ಮಾಡಿದ್ದೆ ಅಂತ ಹೇಳಿದ್ನಲ್ಲ, ಅದರಲ್ಲಿ ಮೇಲ್ಮೇಲೆ ಒಂಚೂರು ಎಲ್ಲ ಬೆಳೆದಿತ್ತು. ಸರಿ ನೀರು ಹಾಕಿದ್ರಲ್ವ ಒದ್ದೆ ಇತ್ತು ಅಂತೇಳಿ ಸ್ವಲ್ಪ ಸ್ವಲ್ಪ ಎಲ್ಲ ಕೈಯಿಂದ ತೆಗೆದು ತೆಗೆದು ಬ್ಯಾಗ್ ಹಾಕ್ತಾ ಫೋನಲ್ಲಿ ಮಾತಾಡ್ತಾಯಿದ್ದೆ. ಸುಮಾರು ಒಂದು ಅರ್ಧ ಗಂಟೆ ಮಾತಾಡಿದ್ಲು. ನಾ ನಮ್ಮ ತಂಗಿ, ತಂಗಿ ಮಗಳು ಎಲ್ಲ ಮಾತಾಡಿದ್ಲು. ಅವಳು ಆದಮೇಲೆ ನನ್ನ ಮಗಳು ಮಾತಾಡಿದ್ಲು. ಅವಳು ಊರಿಗೆ ಹೋಗಿದ್ದಾಳೆ ಮದುವೆಗೆ ಅಂತ. ಅವಳು ಈ ಥರ ಮಾತಾಡ್ಕೊಂಡು ನಾನು ಅವರಿಬ್ಬರ ಹತ್ರ ಮಾತಾಡ್ಕೊಂಡು ಮಾತಾಡ್ಕೊಂಡು ಈ ಕೆ ಆ ಕೆಲಸ ಮರೆತು ಈ ಕೆಲಸ ಸ್ಟಾರ್ಟ್ ಮಾಡಿದೆ. ಅವ್ರದ್ದೆಲ್ಲ ಆದಮೇಲೆ ಇನ್ನೇನು ಇಲ್ಲಿವರೆಗೂ ಮಾಡಿದ್ದೀನಲ್ಲ ಇದನ್ನು ಮುಗಿಸ್ಬಿಡೋಣ ಇವಾಗ. ಇಲ್ಲಿ ಸ್ವಲ್ಪ ನೆರಳಿರುತ್ತೆ, ಬಿಸಿಲು ಜಾಸ್ತಿ ಡೈರೆಕ್ಟು ಹೊಡಿಯಲ್ಲ ನನಗೆ, ಕೂತ್ಕೊಂಡ್ರು ಅಂತೇಳಿ ಇಲ್ಲಿ ಕೂತ್ಕೊಂಡೆ. ಝೀನಿಯಾ ಇದ್ವಲ್ಲ ಆ ವೈಟ್ ಬ ಡಬ್ಬಿಲಿ, ಅವೆಲ್ಲ ತೆಗೆದು ಎಲ್ಲ ಮಾಡಿ ಕ್ಲೀನ್ ಮಾಡಿ ಈ ಕಡೆ ಎಲ್ಲ ಮುಗಿಸೋಣ ಅಂತ ಮಾಡಿದೆ. ನಾನು ಬೇರೆ ಕೆ ಯಾವುದೋ ಕೆಲಸ ಮಾಡೋಕ್ಕೆ ಬಂದು ಕೊನೆಗೆ ಈ ಕೆಲಸ ಆಯಿತು. ಇದು ಅಂದ್ಕೊಂಡೇ ಇರಲಿಲ್ಲ ನಾನು ಮಾಡ್ತೀನಿ ಅಂತ. ಆ ಸಾಲು ಒಂದು ಮಾಡಿದರೆ ಆ ಸೈಡ್ ಆ ಕಡೆ ಸಾಲು ಇನ್ನೊಂದು ಹಣ್ಣಿನ ಗಿಡ ಇದಾವೆ, ಪ್ರೂನ್ ಮಾಡ್ಕೊಂಬಿಟ್ರೆ ಈ ಕಡೆ ಸಾಲು ಮುಗಿದೋಗುತ್ತೆ. ಇದು ಎರಡನೇ ಸರಿ ಮೂರನೇ ಸರಿನೇ ಮಾಡ್ತಾಯಿರೋದು, ಅದರಿಂದ ಜಾಸ್ತಿ ಏನು ಇರಲಿಲ್ಲ. ಆದರೆ ಹಾಕಿರೋ ವೇಸ್ಟೆಲ್ಲ ಕೆಳಕ್ಕೋಗಿ ಪಾಟ್ಗಳಾಗ ಮಣ್ಣು ಕಮ್ಮಿ ಆಗಿತ್ತು. ಅದನ್ನು ಮತ್ತೆ ಮಣ್ಣು ನಾನು ಇದರಲ್ಲಿ ಇದ್ರಾಗಿರೋದು ಒಂದೆರಡು ಟಬ್ ಇದರಲ್ಲಿ ಡಬ್ಬಿಲಿರೋದು ಮಣ್ಣು ಸಮ ಮಾಡಿ ಈ ಡಬ್ಬಿಗೆ ನಾನು ಮತ್ತೆ ಮಣ್ಣು ತಂದಿಟ್ಕೊಂಡಿದ್ದೀನಿ ಹಾಕೋಕ್ಕೆ. ಎಲ್ಲ ಡಬ್ಬಲ್ಲೂ ಒಂದೇ ಸಮ ಮಣ್ಣು ಹಾಕ್ತೀನಿ, ಯಾಕೆಂದರೆ ಅದಕ್ಕೆ ವೇಸ್ಟ್ ಹಾಕಲ್ಲ. ಕೆಳಗಡೆ ವೇಸ್ಟ್ ಹಾಕಿರೋದೆಲ್ಲ ಕಪ್ಪಗೆ ಇನ್ನೂ ಗೊಬ್ಬರದ ಥರ ಹಂಗೆ ಇದೆ.
ನಾನು ಅಗದು ನೋಡ್ಬೇಕಾದ್ರೆ ಚಾಕಲ್ಲಿ ಗೊತ್ತಾಯಿತು. ಆಮೇಲೆ ಇಲ್ಲಿ ಇವಿದ್ವಲ್ಲ ಗಲಾಡಿಯ ಸಸಿಗಳು, ಅವನ್ನೆಲ್ಲ ನಾನು ಹೋದ ಸರಿ ಜೀನ್ಸ್ ಜೀನಿಯಾ ಇಟ್ಟಿದ್ನಲ್ಲ, ಅದರಲ್ಲಿ ಗಲಾಡಿಯ ಇಟ್ಟಿದ್ದೀನಿ ನೋಡಿ. ಎಲ್ಲ ರೆಡಿ ಮಾಡಿದೆ, ಮಾಡೋದೆಲ್ಲ ತೋರಿಸಿಲ್ಲ, ಯಾಕೆಂದರೆ ಪ್ರತಿ ಸರಿ ಮಾಡೋವಾಗ ಅದನ್ನೇ ತೋರಿಸ್ತಾರೆ ಅಂತ ಬೋರ್ ಆಗುತ್ತಲ್ವ, ಅದರಿಂದ ಮಾಡೋದು ತೋರಿಸ್ಲಿಲ್ಲ. ಎಲ್ಲ ಕ್ಲೀನಾಗಿ ಸಸಿಗಳು ಇಟ್ಟಾದಮೇಲೆ ತೋರಿಸ್ತಾ ಇದ್ದೀನಿ. ಇಲ್ಲಿ ಅಡಿನಿಯಮ್ ಇದ್ವು, ಅವನ್ನು ಕ್ಲೀನ್ ಮಾಡ್ಕೊಂಡೆ. ಅದರಲ್ಲೂ ತುಂಬ ಕಳೆ ಬೆಳೆದಿತ್ತು, ಇದೆಲ್ಲ ಬೆಳೆದಿತ್ತು. ಆಮೇಲೆ ಇಲ್ಲಿ ದೇವಗಣಗಲೆ ಗಿಡದಲ್ಲೂ ತುಂಬ ಗಲಾಟೆ ಗಲಾಟೆ ಅಲ್ಲ, ಶಂಖಪುಷ್ಪ ಗಿಡ ಎಲ್ಲ ಹಬ್ಕೊಂಡು ಚೆನ್ನಾಗಿತ್ತು. ಇವು ಭಾಳ ಬೆಳೆದ್ಬಿಟ್ಟಿತ್ತು. ಅದಾದಮೇಲೆ ಇವಾಗ ಅದು ದೇವಗಣಗಲೆ ಇವಾಗ ಸ್ಟಾರ್ಟ್ ಆಗ್ತಾಯಿದೆ ಚಿಗುರು, ಅದರಿಂದ ಅದರಲ್ಲೂ ಕ್ಲೀನ್ ಮಾಡಿದೆ. ಇದು ಮಾವಿನ ಗಿಡ ರೀಪಾಟ್ ಮಾಡಿದ್ದು, ಅದರಲ್ಲೂ ಬೇರೆ ಬೇರೆ ಗಿಡಗಳೆಲ್ಲ ತೆಂಗಿ ಯಾವ್ಯಾವ ಬೆಳೆದಿದ್ವು ಅವನ್ನೆಲ್ಲ ತೆಗ್ದಿದ್ದೀನಿ. ಇಲ್ಲೂ ಸ್ವಲ್ಪ ಅಗದು ಈ ಹಣ್ಣಿನ ಗಿಡನೂ ಪ್ರೂನ್ ಮಾಡ್ಕೊಂಡೆ. ಸುಮಾರು ಹನ್ನೊಂದು ಗಂಟೆ ಬಂದಿದ್ದಕ್ಕೆ ಎರಡು ಮುಕ್ಕಾಲು ಆಯಿತು, ಗೊತ್ತೇ ಆಗಿಲ್ಲ ಹೊತ್ತು ಹೋಗಿರೋದು. ಇಷ್ಟು ಕೆಲಸ ಮಾಡಿದ್ದೀನಿ. ಆ ಹಣ್ಣಿನ ಗಿಡ ಎಲ್ಲ ಪ್ರೂನ್ ಮಾಡ್ಕೊಂಡೆ. ಒಂದು ಗಿಡ ಮಾತ್ರ ಅದೇ ಹೇಳಿದ್ನಲ್ಲ ಹಳೆಯ ಗಿಡ, ಅದನ್ನು ಸ್ವಲ್ಪ ಬೇರು ಜಾಸ್ತಿ ಆಯಿತು ನೋಡಿದೆ ಅಗದು, ಅದೊಂದು ಯಾವಾಗಾನ ರೀಪಾಟ್ ಮಾಡ್ಕೋಬೇಕು ಎಲ್ಲ ಟೈಮ್ ಸಿಕ್ಕಾಗ. ನೋಡಿ ಇಲ್ಲೆಲ್ಲ ಸ್ವಲ್ಪ ಮಣ್ಣೆಲ್ಲ ಅಗದು ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಇಷ್ಟು ಕೆಲಸ ಮಾಡಿದ್ವಿ. ನಾವೇನೋ ಅಂದ್ಕೊಂಡು ಬರ್ತೀವಿ ಕೆಲಸ ಮಾಡೋಣ ಅಂತ, ಇವತ್ತು ಅದು ಕೆಲಸ ಬಿಟ್ಟು ಬೇರೆ ಕೆಲಸ ಮಾಡಿದ್ದಾಯಿತು. ಇಷ್ಟು ಕೆಲಸನೂ ಇಷ್ಟು ಪಾಟು ರಿ ರೆಡಿ ಆದವು ಅವತ್ತು. ನಮಸ್ತೆ.